BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
3 ಚುನಾವಣೆಯಲ್ಲಿ ನಾನು ಸೋತಿರ್ಬೋದು, ಆದ್ರೆ ಎದೆ ಗುಂದಿಲ್ಲ. ಎದೆ ಗುಂದಕ್ಕಂತ ಪ್ರಶ್ನೆ ಇಲ್ಲ. ದಯಮಾಡಿ ತಾವೆಲ್ಲರೂ ಬಂದು ನಮ್ಮ ಜೊತೆಯಲ್ಲಿ ನಿಂತು ಧೈರ್ಯ ತುಂಬಿಸ್ಬೇಕಾದ್ರೆ ಇವತ್ತೇ ಕೊನೆ, ಇವತ್ತೇ ಕೊನೆ. ಯಾರು ನಿಮ್ ಕಣ್ಣಲ್ಲಿ ನೀರ್ ಹಾಕ್ಬಾರ್ದು, ದಯಮಾಡಿ ಚೆನ್ನಾಗಿ ಇಟ್ಕೊಳ್ಳಿ. ಹೋರಾಟದ ಕಿಚ್ಚು ಮೈಗೆ ರೂಢಿಸ್ಕೊಳ್ಳುವ ಚೆನ್ನಾಗಿ ಇಟ್ಕೊಳ್ಳಿ. ನಾವು ಸತ್ತಿಲ್ಲ, ಸೋತಿದೀವಿ ಅಷ್ಟೇ. ಇನ್ನು 36 ವರ್ಷ ವಯಸ್ಸು. ಎಂತೆಂತ ಏಳು ಬೀಳುಗಳು ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣ ಅವರು ನೋಡಿಲ್ಲ. ಎಂತೆಂತ ಚುನಾವಣೆಗಳು ನೀವು ಎದುರಿಸಿಲ್ಲ. ಒಂದು ಉಪ ಚುನಾವಣೆಗೆ ಇಷ್ಟು ಧೃತಿಗೆಟ್ಟರೆ ಹೆಂಗಣ್ಣ? ಇನ್ನು ಬಹಳ ದೂರ ಸಾಗದಿದೆ. ಈ ಪ್ರಾದೇಶಿಕ ಪಕ್ಷವನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಕನ್ನಡಿಗರ ಅಸ್ಮಿತೆ. 7.5 ಕೋಟಿ ಕನ್ನಡಿಗರ ಸಹಕಾರ ಆಶೀರ್ವಾದವನ್ನು ಪಡಿತಕ್ಕಂಥ ಕೆಲಸ ಮಾಡ್ತೇವೆ. ಸಾಕಷ್ಟು ಸರ್ಕಾರದ ವೈಫಲ್ಯತೆಗಳಿದೆ, ಹಗರಣಗಳಿದೆ, ಭ್ರಷ್ಟಾಚಾರ ನಿಮ್ ಕಣ್ಣು ಮುಂದೆ ಇದೆ. ನಡೀರಿ, ಹೋರಾಟ ಮಾಡೋಣ. ಮನೇಲಿ ಕೂತ್ಕೊಳ್ಳೋದು ಬೇಡ, ದಯಮಾಡಿ. ನಾನು ಮನೇಲಿ ಕೂತ್ಕೊಳ್ತಕ್ಕಂಥ ಜಾಯಮಾನ ಅಲ್ಲ, ನಿಮ್ ಜೊತೆ ಇರ್ತೇನೆ. ಅನಿರೀಕ್ಷಿತವಾದಂತ ಬೆಳವಣಿಗೆ ಬಂದೆ. ನನ್ನ ಕಾರ್ಯಕರ್ತರು ಉಳಿಸ್ಬೇಕಾಗಿತ್ತು. ನಮ್ಮ ತಂದೆಯವ್ರನ್ನ, ದೇವೇಗೌಡರ ಸಾಹೇಬ್ರನ್ನ, ನಮ್ಮ ಇಡೀ ಕುಟುಂಬವನ್ನ 8 ಬಾರಿ ಶಾಸಕ ಸ್ಥಾನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಇದು. ಒಂದಲ್ಲ ಎರಡಲ್ಲ, 8 ಬಾರಿ ಶಾಸಕ ಸ್ಥಾನ ಕೊಟ್ಟಿದ್ದೀರಿ, ಸಂಸತ್ಗೆ ಕಳಿಸಿದ್ದೀರಿ. ನಿಮ್ ಋಣ ತೀರಿಸ್ತಕ್ಕಂಥ ಕೆಲಸ ಸನ್ಮಾನ್ಯ ಕುಮಾರಣ್ಣ ಅವರು ಸದಾ ಕಾಲ ಮಾಡಿದ್ದಾರೆ. ನಾನು ಸೋತಿದ್ದೀನಿ ಅಂತ ನಾವು ಕೊಟ್ಟಂತ ಮಾತನ್ನು ವಾಪಸ್ ತಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಕುಮಾರಣ್ಣನಿಗೆ ರಾಜ್ಯದ ಜನತೆ, ಜಿಲ್ಲೆಯ ಜನತೆ ನಿಮ್ಮ ಹೃದಯ ವೈಶಾಲ್ಯತೆಯಿಂದ ಮಂಡ್ಯ ಜಿಲ್ಲೆ ಕಳಿಸ್ಕೊಟ್ರಿ, ಸಂಸದರಾಗಿ ಆಯ್ಕೆ ಮಾಡಿಕೊಟ್ಟಿದ್ದೀರಿ. ಕೇಂದ್ರದಲ್ಲಿ ಬೃಹತ್ ಕೈಗಾರಿಕೆ ಉಕ್ಕಿನ ಸಚಿವರ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರತಿನಿತ್ಯ ಇರ್ತಕ್ಕಂಥದ್ದು ಒಂದೇ ಚಿಂತೆ, ಅವ್ರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ನಮ್ಮ ರಾಷ್ಟ್ರ ಮತ್ತೆ ನಮ್ಮ ರಾಜ್ಯವನ್ನ ಕಟ್ಟತಕ್ಕಂಥದ್ದು ಆಗಬೇಕು. ಯಾಕಾದ್ರೂ ಮಾಡಿ ನಾನು ಒಂದಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ಚಿಂತೆಯಲ್ಲೇ ಇದ್ದಾರೆ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ಇರ್ತೇವಣ, ದಯಮಾಡಿ ಯಾರು ಧೃತಿಗೆ ಇಡಬೇಡಿ. 11 ಗಂಟೆ ಕರೆದಂತ ಸಭೆ ಸಮಯ 1:30 ಗಂಟೆ ಆಯ್ತು. ಕುಮಾರಣ್ಣ ಅವರು 11 ಗಂಟೆಗೆ ಲ್ಯಾಂಡ್ ಆಗಿದ್ದು, ಬರ್ಲಿಕ್ಕೆ 1.5 ಗಂಟೆ ಆಯ್ತು. ದಯಮಾಡಿ ಅನ್ಯತಾ ಭಾವಿಸ್ಬೇಡಿ.
ಕೊನೆಯದಾಗಿ ಹೇಳ್ತೇನೆ, ದಯಮಾಡಿ ನನ್ನ ಮೇಲೆ ಅನುಮಾನ ಪಡಬೇಡಿ. ನನಗೆ ಈ ಪಕ್ಷವನ್ನ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದ ಅಡಿ ಒಂದು ದಡ ಮುಟ್ಟಿಸಬೇಕು ಮುಂದಿನ ಚುನಾವಣೆಯಲ್ಲಿ. ಇದು ನನ್ನಲ್ಲಿ ಇರ್ತಕ್ಕಂಥ ಒಂದು ಹೋರಾಟದ ಕಿಚ್ಚು. ನಿಮ್ ಜೊತೆಯಲ್ಲೇ ಇರ್ತೇವೆ. ದಯಮಾಡಿ ನಾನು ಎಲ್ಲೂ ಹೋಗೋದಿಲ್ಲ, ನಾನು ಎಲ್ಲೂ ಹೋಗೋದಿಲ್ಲ, ನಿಮ್ ಜೊತೆಯಲ್ಲೇ ಇರ್ತೇನೆ.